Hi friends, good morning. This Shashi from Davanagere. Welcome to my YouTube channel DVG Shashi. ಇವತ್ತು ನೀವು ಈ ವಿಡಿಯೋ ನೋಡೋ ಜಾಗದಲ್ಲಿ ನಮ್ಮ ಮೀಟಪ್ ವಿಡಿಯೋ ನೋಡಬೇಕಾಗಿತ್ತು ನೀವು. ಲಾಸ್ಟ್ ಇನ್ನೊಂದು ಭಾಗ ಇದೆ, ಬಟ್ ಅದನ್ನ ಹಾಕಬೇಕಾಗಿತ್ತು. ಜಾಗದಲ್ಲಿ ಈ ವಿಡಿಯೋ ಆಗ್ತಿದ್ದೀನಿ. ಸೊ ಏನಪ್ಪ ಅಂದರೆ ಅರ್ಜೆಂಟ್ ಇತ್ತು. ಸೊ ಹಾಗಾಗಿ ನಮ್ಮ ದಾವಣಗೆರೆಯಲ್ಲಿ ಮುಂಚೆಯಿಂದನೂ ಕ್ರಿಯೇಟರ್ಗೆ ಸಪೋರ್ಟ್ ಇಲ್ಲ ಅಂತ ಹೇಳ್ತಿದ್ದೆ. ಅಷ್ಟು ಸಪೋರ್ಟ್ ಅಂತಲ್ಲ, ಸಪೋರ್ಟೇ ಇಲ್ಲ ಅಂತ ಹೇಳ್ತಿದ್ದೆ. ನಾನು ಮುಂಚೆಯಿಂದ ಹೇಳ್ಕೊಂಡು ಬಂದಿದ್ದೀನಿ, ನಾನು ಎಲ್ಲ ವಿಡಿಯೋದಲ್ಲಿ ಆಲ್ಮೋಸ್ಟ್ ವಿಡಿಯೋದಲ್ಲಿ ಹೇಳಿದ್ದೀನಿ, ಸಪೋರ್ಟ್ ಭಾಳ ಕಮ್ಮಿ ನಮ್ಮ ದಾವಣಗೆರೆಯಲ್ಲಿ ಅಂತ ಹೇಳ್ತಾ ಇದ್ದೆ. ಈ ಯೋಚನೆ ಬರ್ತಾ ಇದ್ದಾಗೆ, ತಲೆಗೆ ಬರ್ತಾ ಇದ್ದಾಗೆ, ಸೊ ನಿನ್ನೆ ಒಂದು ಕಾಲ್ ಬಂತು ನನಗೆ, ಹಾಗೆ ಮೆಸೇಜ್ ಬಂತು ಗೌರ್ಮೆಂಟ್ ಕಡೆಯಿಂದ. ನಮ್ಮ ಕರ್ನಾಟಕ ಸರ್ಕಾರದಿಂದ ನಿನ್ನೆ ಒಂದು ಫೋನ್ ಬಂತು. ಅಂದರೆ ನಮ್ಮ ದಾವಣಗೆರೆಯಲ್ಲಿ ಮೂಡ ಸಂಸ್ಥೆಯಿಂದ ಒಂದು ನಿನ್ನೆ ಒಂದು ಮೆಸೇಜ್ ಬಂತು. ಭಾಳ ಖುಷಿ ಆಯಿತು. ನಮ್ಮ ದಾವಣಗೆರೆಯಲ್ಲಿ ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ಸ್ ಅಂದರೆ ಬರೀ ಯೂಟ್ಯೂಬರ್ಸ್ ಅಂತ ಅಲ್ಲ, ಸೊ ಇನ್ಸ್ಟಾಗ್ರಾಮ್ ಅಂದರೆ ಒಳ್ಳೆ ರೀತಿಯಲ್ಲಿ ಏನೇನು ಪ್ರಮೋಷನ್ ಮಾಡ್ತಾ ಇದ್ದಾರೆ, ಸೊ ಎಲ್ಲರನ್ನೂ ಗುರುತಿಸಿ ಸೊ ನಿನ್ನೆ ಕಾಲ್ ಮಾಡಿದರು. ಸೊ ಮೆಸೇಜ್ ಸಹ ಮಾಡಿದರು ನನಗೆ ನಿನ್ನೆ, ನಾಳೆ ಈ ಥರ ಮೀಟಿಂಗ್ ಇದೆ, ಸೊ ಬರ್ಬೋದು ಅಂತೇಳಿ, ಬರ್ಬೋದಲ್ಲ ಬನ್ನಿ ಅಂತ ಹೇಳಿದರು. ಸೊ ದಾವಣಗೆರೆಯಲ್ಲಿ ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ನ ಎಲ್ಲರನ್ನು ಕರೆಸಿ ಸೊ ಒಂದು ಮೀಟಿಂಗ್ ಮಾಡ್ಬೇಕು ಅಂತ ಹೇಳಿದರು. ಸೊ ರೀಸನ್ ಏನಪ್ಪ ಅಂದರೆ, ಇದೇ ತಾರೀಕು 5ನೇ ತಾರೀಕು ಮತ್ತು 6ನೇ ತಾರೀಕು ನಮ್ಮ ದಾವಣಗೆರೆಯಲ್ಲಿ ಯುವ ಜನೋತ್ಸವ ಅಂತ ಒಂದು ಪ್ರೋಗ್ರಾಮ್ ಮಾಡ್ತಾ ಇದ್ದಾರೆ. ಅಂದರೆ ಗೌರ್ಮೆಂಟ್ ಕಡೆಯಿಂದ ಮಾಡ್ತಾ ಇದ್ದಾರೆ. ಸೊ ನಮ್ಮ ದಾವಣಗೆರೆಯಲ್ಲಿ ಯುವ ಶಕ್ತಿನ ಒಂದು ವೇದಿಕೆ, ಸೊ ಯುವ ಶಕ್ತಿಗೆ ಒಂದು ವೇದಿಕೆ ಅಂತ ಇರ್ಬೋದು, ಅದನ್ನು ಕೊಡೋಕೆ ಇದು ಮಾಡ್ತಾ ಇದ್ದಾರೆ. ಸೊ ನಿನ್ನೆ ನನಗೆ ಹೇಳಿದ್ನಲ್ಲ, ಮೆಸೇಜು ಕಾಲ್ ಬಂತು. ಸೊ ನಿಜವಾಗ್ಲೂ ಭಾಳ ಖುಷಿ ಆಯಿತು ನನಗೆ. ಅಂದರೆ ನಾನು ಯೂಟ್ಯೂಬ್ ಟೀಮ್ ಮಾಡಿ ಮಿನಿಮಮ್ ಇಲ್ಲಿ 1.5 ವರ್ಷ ಆಗಿ ಬಂತು. ನಾನು ಹೇಳ್ತಾ ಇದ್ದೆ, ಟೀಮಲ್ಲೂ ಸಹ ಹೇಳ್ತಾ ಇದ್ದೆ, ಏನು ಅಂದರೆ ನಾವು ಎಕ್ಸ್ಪೆಕ್ಟ್ ಮಾಡಿದ್ದಿಲ್ಲ, ಇಲ್ಲ ವಿತೌಟ್ ಎಕ್ಸ್ಪೆಕ್ಟ್ ನಮಗೊಂದು ಪ್ಲಾಟ್ಫಾರ್ಮ್ ಸಿಗ್ತಾ ಇದೆ. ಸೊ ಖುಷಿ ಆಗ್ತಾ ಇದೆ. ಜನೋತ್ಸವ ಅಂತ ಒಂದು ಪ್ರೋಗ್ರಾಮ್ ಮಾಡ್ತಾ ಇದ್ದಾರೆ. ಸೊ ಮೀಟಿಂಗ್ ಎಲ್ಲ ಮುಗಿಸ್ಕೊಂಬಂದ್ವಿ. ಸೊ ಮೀಟಿಂಗಿಂದ ಒಂದು ಕ್ಲಿಪ್ ಹಾಕಿರ್ತೀನಿ, ಜಸ್ಟ್ ನೋಡಿ ಎಂಜಾಯ್ ಮಾಡಿ, ನಿಮಗೆ ಸಿಗ್ತೀನಿ. ಅಂದರೆ ಅಲ್ಲಿ ಏನೋ ಭಾಳ ವೀಡಿಯೋ ಮಾಡೋಕ್ಕಿಲ್ಲ. ಸೊ ಮೀಟಪ್ಪಲ್ಲಿ ಇದ್ವಲ್ಲ, ಸೊ ಯಾರ್ಯಾರು ಬಂದಿದ್ವಿ ಏನಂತ ನಿಮಗೆ ಒಂದು ಕ್ಲಿಪ್ ಹಾಕ್ತೀನಿ, ಜಸ್ಟ್ ನೋಡಿ ಎಂಜಾಯ್ ಮಾಡಿ. ವಿತಿನ್ ಸೆಕೆಂಡ್ ನಿಮಗೆ ಸಿಗ್ತೀನಿ. ಸೊ ಓಕೆ, ನೋಡಿದ್ರಲ್ಲ ಮೀಟಪ್ಪಿಂದು. ಸೊ ಒಳಗಡೆ ಎಲ್ಲ ಕೂತ್ಕೊಂಡು ಮಾತಾಡಿದ್ವಿ, ಏನೇನು ಮಾಡ್ಬೋದು ಏನು ಅಂತೇಳಿ, ಯುವ ಜನೋತ್ಸವ ಅಂತೇಳಿ. ಸೊ ಅಲ್ಲಿ ಏನೇನು ಪ್ರೋಗ್ರಾಮ್ ಮಾಡ್ತಾರೆ ಏನೇನು ಅದ್ರ ಬಗ್ಗೆ ನಿಮಗೆ ಇನ್ನು ಅಪ್ಕಮಿಂಗ್ ವಿಡಿಯೋದಲ್ಲಿ ಪಕ್ಕಾ ಒಂದೊಂದು ಡೀಟೇಲ್ಸ್ ಸಹ ಬರುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಕ್ಲಿಯರ್ ಕಟ್ ಆಗಿ ಏನು ನಡೆಯುತ್ತೆ, ಏನು ನಿಮಗೆ ವಿಡಿಯೋ ಬರುತ್ತೆ. ಸೊ ಮಿಸ್ ಮಾಡದೆ ನೋಡಿ. ಹಾಗೆ 5ನೇ ತಾರೀಕು 6ನೇ ತಾರೀಕು ನಮ್ಮ ದಾವಣಗೆರೆಯಲ್ಲಿ ಯುವ ಜನೋತ್ಸವ ಅಂತ ಒಂದು ಪ್ರೋಗ್ರಾಮ್ ಮಾಡ್ತಾ ಇದ್ದಾರೆ. ಸಿಕ್ಕಾಪಟ್ಟೆ ಕಲ್ಚರ್ ಆಕ್ಟಿವಿಟೀಸ್ ಎಲ್ಲವೂ ಬರ್ತವೆ. ಅಂದರೆ ಬರೀ ನಮ್ಮ ದಾವಣಗೆರೆಯಿಂದ ಅಷ್ಟೇ ಅಲ್ಲ, ನಮ್ಮ ದಾವಣಗೆರೆ ಸುತ್ತಮುತ್ತ ಹಾಗೆ ಬೇರೆ ರಾಜ್ಯದಿಂದ ಎಲ್ಲ ಬರ್ತಾ ಇದ್ದಾರೆ. ಮಿನಿಮಮ್ ಒಂದು 6-7 ರಾಜ್ಯದಿಂದ ಸಹ ಬರ್ತಾ ಇದ್ದಾರೆ. ನಿಜವಾಗ್ಲೂ ಆ ಕಾನ್ಸೆಪ್ಟ್ ಕೇಳಿ ಎಷ್ಟು ಖುಷಿ ಆಯಿತು ಅಂದರೆ, ನಿಜವಾಗ್ಲೂ ಮೀಟಪ್ಪಲ್ಲಿದ್ದಾಗ ಅವರೆಲ್ಲ ಮಾತಾಡಿದ್ದೆಲ್ಲ ಕೇಳಿ ಎಷ್ಟು ಖುಷಿ ಆಯಿತು ಅಂದರೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಎಸ್ಪೆಷಲ್ ನಮ್ಮ ದಾವಣಗೆರೆಯಲ್ಲಿ ಈ ರೇಂಜಿಗೆ ಪ್ರೋಗ್ರಾಮ್ ಆಗ್ತಿರೋದು ನನಗೆ ಅನ್ಸೋ ಮಟ್ಟಿಗೆ ನಾವು ಅಟೆಂಡ್ ಮಾಡ್ತಾ ಇರೋದು ಇದೇ ಫಸ್ಟ್ ಟೈಮ್ ಅಲ್ಲ. ನಿಜವಾಗ್ಲೂ ಏನಾದ್ರು ಎಕ್ಸೈಟೆಡ್. ಸೊ ಇಂಗ್ಲೀಷ್ ಸ್ವಲ್ಪ ಮಿಸ್ ಆಗಿರುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾನು ಕಾಯ್ತಾ ಇದ್ದೀನಿ, ಇನ್ನೊಂದು 3 ದಿವಸ ಅಷ್ಟೇ ಇದೆ. ಸೊ ಈ ವಿಡಿಯೋನ ಯಾರ್ಯಾರು ನೋಡ್ತಿದ್ದಾರಾ, ಅಪ್ಕಮಿಂಗ್ ವಿಡಿಯೋಗಳು ಬರ್ತಾ ಇರ್ತವೆ, ಕಂಟಿನ್ಯೂ ನೋಡ್ತಾ ಇರಿ. ಒನ್ ಬೈ ಒನ್ ಡೀಟೇಲ್ಸ್ ಕೊಡ್ತಾ ಹೋಗ್ತೀನಿ ನಿಮಗೆ. ಅಂದರೆ ಈಗ ಒಂದೇ ವಿಡಿಯೋದಲ್ಲಿ ಎಲ್ಲ ನಿಮಗೆ ಇದು ಮಾಡೋಕ್ಕಾಗಲ್ಲ. ಸೊ 5ನೇ ತಾರೀಕು 6ನೇ ತಾರೀಕು ನಮ್ಮ ದಾವಣಗೆರೆಯಲ್ಲಿ ಒಂದು ಹೆವಿ ದೊಡ್ಡ ಫಂಕ್ಷನ್ ನಡೀತದೆ. ಸೊ ದೊಡ್ಡದಾಗಿ ಒಂದು ಫಂಕ್ಷನ್ ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ಪರ್ಸ್ನಲಿ ಮುಂಚೆನೇ ಇನ್ವೈಟ್ ಮಾಡ್ಬಿಡ್ತೀನಿ ಎಲ್ಲರೂ. ಈ ವಿಡಿಯೋನ ಯಾರು ನೋಡ್ತೀರಾ 5ನೇ ತಾರೀಕು 6ನೇ ತಾರೀಕು ಬೆಳಗ್ಗೆ ಅದು ನಿಮಗೆಲ್ಲ ಡೀಟೇಲ್ಸ್ ಹೇಳಿದ್ನಲ್ಲ ಮುಂದೆ ಕೊಡ್ತಾ ಹೋಗ್ತೀನಿ, ನೋಡ್ತಾ ಇರಿ. ಸಾಧ್ಯದಷ್ಟು ನೀವು ಬನ್ನಿ, ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲ್ ಫ್ಯಾಮಿಲಿ ಸರ್ಕಲ್ ಯಾರ್ಯಾರಾಗುತ್ತೆ ಎಲ್ಲರಿಗೂ ಇನ್ಫಾರ್ಮ್ ಮಾಡಿ. ಸೊ ಆದಷ್ಟು ಜನ ಬನ್ನಿ. ನಾನು ಮೀಟಪ್ ಅಂದರೆ ಫಂಕ್ಷನ್ ನಡೀತಾ ಇರ್ತಲ್ಲ, ಸೊ ಅಲ್ಲೇ ನಾನು ಇರ್ತೀನಿ. ಸೊ ಆದರೆ ಸಾಧ್ಯ ಆದರೆ ನಾನು ಭೇಟಿ ಆಗ್ತೀನಿ ನಿಮ್ಮನ್ನು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನೆಕ್ಸ್ಟ್ ವಿಡಿಯೋ ಸದ್ಯದಲ್ಲೇ ಬರುತ್ತೆ. ಬಟ್ ಹೇಳಿದ್ನಲ್ಲ ನಾನು ಸ್ಟಾರ್ಟಿಂಗಲ್ಲೇ ಮೀಟಪ್ಪಿನ ಇನ್ನೊಂದು ವಿಡಿಯೋ ಇದೆ, ಇನ್ನೊಂದು ಪಾರ್ಟ್ ಇದೆ. ಬಟ್ ಅದನ್ನ ಸ್ವಲ್ಪ ಲೇಟ್ ಆಗ್ತೀನಿ, ಯಾಕಂದರೆ ದಾವಣಗೆರೆಯಲ್ಲಿ ಫಂಕ್ಷನ್ನು 5ನೇ ತಾರೀಕು 6ನೇ ತಾರೀಕು ಇರೋದ್ರಿಂದ ನಮಗೆ ಜಸ್ಟ್ ನಿನ್ನೆ ಕಾಂಟ್ಯಾಕ್ಟ್ ಮಾಡಿದರು. ಸೊ ನಿನ್ನೆ ಕಾಂಟ್ಯಾಕ್ಟ್ ಮಾಡಿದರು. ಹಾಗಾಗಿ ಈಗ ನೆಕ್ಸ್ಟ್ ಏನೇ ಇದ್ರೂ ದಾವಣಗೆರೆ ಯುವಜನೋತ್ಸವ ಫಂಕ್ಷನ್ ನಿಮಗೆ ಅಪ್ಡೇಟ್ ಬರ್ತಾ ಇರುತ್ತೆ ನಿಮಗೆ. ಸೊ ಮೀಟಪ್ ವಿಡಿಯೋ ನಿಮಗೆ ಸದ್ಯದಲ್ಲೇ ಬರುತ್ತೆ. ಈ ಫಂಕ್ಷನಿಂದ ಆದಮೇಲೆ ನಿಮಗೆ ಎಷ್ಟು ವಿಡಿಯೋ ಬರುತ್ತೆ, ಆ ವಿಡಿಯೋನ ಸಹ ಸೂಪರ್ ಆಗಿದೆ. ಸೊ ನೋಡೋ ಮಾತ್ರ ಮಿಸ್ ಮಾಡಬೇಡಿ. ಸೊ ನೆಕ್ಸ್ಟ್ ವಿಡಿಯೋ ಮತ್ತೆ ಸಿಗ್ತೀನಿ. So thanks for watching, bye, take care. So video ನೋಡಿ ಸುಮ್ಮನೆ ಹೋಗಬೇಡಿ, ವಿಡಿಯೋನ ಆದಷ್ಟು ಶೇರ್ ಮಾಡಿ. ವಾಟ್ಸಪ್ಪು, ಇನ್ಸ್ಟಾಗ್ರಾಮು, ಫೇಸ್ಬುಕ್ ಎಲ್ಲಾಗುತ್ತೆ ಅಲ್ಲಿ ಶೇರ್ ಮಾಡಿ, ಪರ್ಸ್ನಲಾಗಿ ಶೇರ್ ಮಾಡಿ. ಸೊ ವಿಡಿಯೋನ ಯಾರು ನೋಡ್ತಾರೆ ಅಂತ ನಿಮಗೆ ನಂಬಿಕೆ ಇದೆ, ಸೊ ಅವ್ರಿಗೆ ಅಷ್ಟೇ ಶೇರ್ ಮಾಡಿ. ಸುಮ್ಮನೆ ಎಲ್ಲರಿಗೂ ಶೇರ್ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಈಗ ಗ್ರೂಪಲ್ಲಿ ಒಂದು 100 ಜನ ಇದ್ದರೆ ನೀವು ನೋಡ್ತಾರೆ ಅಂದರೆ ಮಿನಿಮಮ್ ಒಂದು 50 ಜನ ಅಂದ್ರೆ 60 ಜನ ನೋಡಿದರೆ ಸೊ ಹೆಲ್ಪ್ ಆಗುತ್ತೆ. 100 ಜನದಲ್ಲಿ 10 ಜನ ನೋಡಿದರೆ ವಿಡಿಯೋನ ಯೂಟ್ಯೂಬ್ ಪ್ರಮೋಟ್ ಮಾಡಲ್ಲ. ಸೊ ಹಾಗಾಗಿ ಯಾರು ನೋಡ್ತಾರೆ ಅಂತ ಅನಿಸುತ್ತೆ, ಸೊ ಅವ್ರಿಗೆ ಅಷ್ಟೇ ವಿಡಿಯೋನ ಶೇರ್ ಮಾಡಿ. ಸೊ ಹಾಗೆ 5ನೇ ತಾರೀಕು 6ನೇ ತಾರೀಕು ಬರೋದು ಮಾತ್ರ ಮರಿಬೇಡಿ. ಅಪ್ಡೇಟ್ ಯುವಜನೋತ್ಸವದ ಏನೇ ಅಪ್ಡೇಟ್ ನಿಮಗೆ ಸದ್ಯದಲ್ಲೇ ಬರುತ್ತೆ. ಸೊ ಹಾಗೆ ಸಿಗ್ತೀನಿ ಮತ್ತೆ ನಿಮಗೆ. ಸೊ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡೋದು ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ. ಎಲ್ಲ ನಮ್ಮ Kannada YouTuber, Kannada content creators ನಿಮಗೆ ಸಪೋರ್ಟ್ ಇರಲಿ. ಸೊ ಸದ್ಯದಲ್ಲೇ ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.
ದಾವಣಗೆರೆಯ ಈ ಯುವ ಜನೋತ್ಸವದಲ್ಲಿ ನಾವುಗಳೆಲ್ಲ ಪಾಲ್ಗೊಳ್ಳೋಣ. ಬರ್ತಾ ಇದ್ದೀರಲ್ವಾ?
ನಾವು ಬರ್ತಾ ಇದ್ದೀವಿ, ನೀವು ಬನ್ನಿ.
Thank you.